ಅಮ್ಮ ನಮ್ ತಟ್ಟೆ ಕಗಡೆ ಬಟ್ಟೆ ಹಾಕಿದ್ಯಲ್ಲಮ್ಮ ನೋಡಿ ಮಕ್ಳೆ ನಾವು ಸೇವಿಸೋ ಪ್ರಸಾದನ ಬರೀ ನೆಲದ್ಮೇಲೆ ಇಟ್ಕೋಬಾರ್ದು ಯಾಕಂದ್ರೆ ಇದು ಪರಮಾತ್ಮನ ಚೈತನ್ಯ ಸ್ವರೂಪ ಆದ್ದರಿಂದ ಪ್ರಸಾದದ ಪೂಜ್ಯತೆಗಾಗಿ ಬಟ್ಟೆ ಅಥವಾ ಮೇಲೆ ಇಟ್ಕೊಂಡು ಪ್ರಸಾದ ಸೇವಿಸಬೇಕು ಗೊತ್ತಾಯ್ತಾ ಯಾಕೆಂದ್ರೆ ಈ ಆಹಾರ ದೈವ ಸ್ವರೂಪ ನಮ್ಮ ಜೀವಕ್ಕೆ ಶಕ್ತಿ ತುಂಬುವಂತಹ ಚೈತನ್ಯ ಶಕ್ತಿಯಾಗಿದೆ ಇದು ಶಿವಪ್ರಸಾದ ಒಂದೊಂದು ಅಗಳು ಅನ್ನವನ್ನು ನಾವು ಶಿವಸ್ವರೂಪವೆಂದೇ ಭಾವಿಸಬೇಕು ಆದ್ದರಿಂದ ನಾವು ಸೇವಿಸುವ ಯಾವುದೇ ಆಹಾರವನ್ನ ಪ್ರಸಾದ ಅಂತ ಕರಿಬೇಕು ಪ್ರಸಾದ ಭಾವದಿಂದ ಸ್ವೀಕರಿಸಬೇಕು ರೀ ನನ್ಗೊಂದು ಸರ್ವಜ್ಞನ ವಚನ ನೆನಪಾಗ್ತಾ ಇದೆ ಅದೇ ಅದು ಸರ್ವಜ್ಞನ ವಚನ ಹೇಳು ಮಕ್ಕಳು ಕೇಳಿಸ್ಕೊಳ್ಳಿ ಸರ್ವಜ್ಞ ಏನ್ ಹೇಳ್ತಾರೆ ಅಂದ್ರೆ ಅನ್ನ ದೇವರ ಮುಂದೆ ಇನ್ನು ದೇವರುಂಟೆ ಅನ್ನವಿರುವ ತನಕ ಪ್ರಾಣವು ಜಗದೊಳಗನ್ನವೇ ದೈವ ಸರ್ವಜ್ಞ ನಮ್ಮ ಶರಣರಾದ ಸರ್ವಜ್ಞ ಮೂರ್ತಿಗಳು ಅನ್ನದ್ ಮಹತ್ವದ ಬಗ್ಗೆ ತುಂಬಾ ಚೆನ್ನಾಗಿ ಎಂತ ಅರ್ಥಪೂರ್ಣವಾದ ಸರ್ವಜ್ಞನ ವಚನವನ್ನ ಹೇಳಿದ್ಯಮ್ಮ ನೀನು ಆ ಸರ್ವಜ್ಞ ಮೂರ್ತಿ ಅನ್ನಾನೇ ದೈವ ಅಂತ ಹೇಳಿದ್ದಾರೆ ಪ್ರಸಾದ ಸೇವನೆ ಮಾಡ್ಬೇಡಿ ಯಾಕಮ್ಮ ನೋಡಿ ಮಕ್ಳ ಪ್ರಸಾದ ಸೇವಸೋಕು ಮುಂಚೆ ಬಸವಣ್ಣನವರ ಒಂದು ವಚನ ಹೇಳಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ನಂತರ ಪ್ರಸಾದ ಸೇವನೆಯನ್ನು ಮಾಡಬೇಕು ನೋಡಿ ನಾನ್ ಹೇಳ್ಕೊಡ್ತೀನಿ ನೀವ್ ಹಾಗೆ ಹೇಳ್ಬೇಕು ಮೌನದಲ್ಲೊಂಬುದು ಆಚಾರವಲ್ಲ ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು ಕೂಡಲ ಸಂಗನ ನೆನೆಯುತ್ತಾ ಉಂಡಡೆ ಕರ್ಣ ಋತಿಗಳು ಅಡಗುವವು ಮೌನದ ಲುಂಬುವುದು ಆಚಾರವಲ್ಲ ಲಿಂಗಾರ್ಪಿತ ಮಾಡಿದ ಬಳಿಕ ವೃತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕು ಕೂಡಲಸಂಗನ ಕೂಡಲ ಸಂಗನ ನೆನೆಯುತ್ತಾ ಉಂಡಡೆ ಕರ್ಣ ವೃತ್ತಿಗಳು ಅಡಗುವವು ಸರಿ ಈಗ ತಟ್ಟೆ ನೋಡ್ಕೊಂಡು ನಿಧಾನವಾಗಿ ಪ್ರಸಾದ ಸೇವನೆ ಮಾಡಿ ಅಮ್ಮೋರೆ ನಾನು ಪ್ರಸಾದ ಸೇವಿಸಬಹುದೇ ಅಪ್ಪಣೆ ಕೊ ಆಚಾರವಲ್ಲ ಗೊತ್ತಿದ್ರು ಬರೀ ಮನ್ಸನಲ್ಲೇ ಹೇಳ್ಕೊಂತ ಇದೀರಲ್ಲ ಸ್ವಲ್ಪ ಜೋರಾಗಿ ಹೇಳ್ಬೇಕು ತಾನೆ ಓಹೋ ಆಯ್ತಮ್ಮ ಆಯ್ತು ಇನ್ನು ಮೇಲೆ ನಾನು ವಚನಾನ ಜೋರಾಗೇ ಹೇಳ್ತೀನಿ ಆಯ್ತಾ ಸರಿ ಸರಿ ಪ್ರಸಾದ ಸೇವನೆ ಮಾಡಿ ಮಕ್ಳ ನೀವು ಪ್ರಸಾದ ಸೇವನೆ ಮಾಡಿ ಪ್ರಸಾದನ ಬಲವಂತವಾಗಿ ನೀಡಬಾರ್ದು ಹೆಚ್ಚಾಗಿ ನೀಡಿಸ್ಕೊಂಡು ತಟ್ಟೆಯಿಂದ ಚಲ್ಬಾರ್ದು ಎಂಥ ಮುತ್ತಿನಂತ ಮಾತು ಹೇಳಿದೆಮ್ಮ ನಮ್ಮ ಶರಣರು ವಚನದಲ್ಲಿ ಹೇಳಿದ್ದಾರೆ ಮಿತ ಭೋಜನ ಮಿತ ಮಾತು ಮಿತ ನಿದ್ದೆ ಮಾಡಿರಣ್ಣ ಇದುವೇ ಅಣ್ಣ ಅಂತ ಈ ವಚನ ಎಷ್ಟು ಚೆನ್ನಾಗಿದೆ ಅಲ್ವಾ ಹೌದು ರೀ ತುಂಬಾನೇ ಚೆನ್ನಾಗಿದೆ ಅಕ್ಕಮಹಾದೇವಿಯವರು ಕೂಡ ಇದನ್ನೇ ಹೇಳಿದ್ದಾರೆ ಆಹಾರವ ಕಿರಿದು ಆಹಾರದಿಂದ ರೋಗಗಳು ಹೆಚ್ಚುವುದೆಂದು ಕಾಯಕದಿಂದ ಸಂಪಾದಿಸಿ ತಯಾರಿಸಿದ ಆಹಾರವು ಶುದ್ಧ ಪ್ರಸಿದ್ಧ ಆಹಾರವಾಗುತ್ತದೆ ಶುದ್ಧ ಪ್ರಸಾದವು ಗುರುಪ್ರಸಾದವಾಗಿ ಸಿದ್ಧ ಪ್ರಸಾದವು ಲಿಂಗ ಪ್ರಸಾದವಾಗಿ ಪ್ರಸಿದ್ಧ ಪ್ರಸಾದವು ಜಂಗಮ ಪ್ರಸಾದವಾಗಿ ಪರಿವರ್ತನೆಯಾಗುತ್ತದೆ ಅಂದಹಾಗೆ ನನಗಿನ್ನೂ ಸ್ವಲ್ಪ ಪ್ರಸಾದ ಬೇಕಿತ್ತಲ್ಲ ಏನು ಮಾಡೋದು ನಾಟಕ ಸಾಕು ಪ್ರಸಾದ ಬಡಿಸ್ತೇನೆ ಆದ್ರೆ ತಟ್ಟೇಲಿ ಬಿಡಬಾರ್ದು ಆಯ್ತು ಮಾರಾಯ್ತಿ ನೀಡಿದ್ರೆ ಸಾಕು ನೀಡಮ್ಮ ನೀಡು ನೋಡಮ್ಮ ನನ್ನ ತಟ್ಟೆಯಲ್ಲಿ ಏನೂ ಉಳ್ಸಿಲ್ಲ ಪ್ರಸಾದನಷ್ಟು ತಿಂದಿದ್ದೀನಿ ನಾನು ಅಷ್ಟೇ ಇವಾಗ ನಾವು ಎದ್ದೇಳ್ಬೌದಾ ಹ್ಞೂ ಬೇಡ ನೋಡಿ ನಿಮ್ಮ ಅಪ್ಪಾಜಿ ತಟ್ಟೆಯಲ್ಲಿ ಕೈ ತೊಳೆದು ನೀರ್ ಕುಡಿತಿದ್ದಾರೆ ನೀವು ಅದೇ ರೀತಿ ಮಾಡ್ಬೇಕು ಗೊತ್ತಾಯ್ತಾ ಲಿಂಗಾರ್ಪಣ ಮಸ್ತು ಮಾಡಬೇಕು ನೋಡಿ ಮಕ್ಕಳ ತಟ್ಟೆಯಲ್ಲಿ ಅಂಟ್ಕೊಂಡಿರೋ ಕಣಕಣಗಳಲ್ಲೆಲ್ಲ ದೈವಾಂಶ ಶಕ್ತಿ ಇರುತ್ತೆ ಅಲ್ಲದೆ ಕೈಬೆರಳುಗಳಲ್ಲಿ ಪಂಚಭೂತ ತತ್ವದ ಶಕ್ತಿ ಇರುತ್ತೆ ಆಹಾರನ ವ್ಯರ್ಥ ಮಾಡಿದ್ರೆ ದೋಷ ಉಂಟಾಗುತ್ತೆ ನೋಡಿ ಮಕ್ಕಳ ನಿಮ್ಮ ಅಪ್ಪಾಜಿ ಬೆಳಗ್ಗೆ ಮಾತ್ರ ಅಲ್ಲ ಮಧ್ಯಾಹ್ನ ಹಾಗೂ ರಾತ್ರಿ ಕೂಡ ಇದೇ ರೀತಿ ಪ್ರಸಾದ ಸೇವನೆ ಮಾಡೋದು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ನಾವು ಅಪ್ಪಾಜಿ ಮಾಡೋಣ ಮಸ್ತ್ ಮುಗಿತ ಮಕ್ಕಳೇ ನಾವಿನ್ ಹೇಳ್ಬೋದಾ ಅಂದ ಹಾಗೆ ನೀನು ದೇವರಿಗೆ ಥ್ಯಾಂಕ್ಸ್ ಹೇಳೋದನ್ನೇ ಮರ್ತ್ಬಲೇ ಗ್ರೀ ಅಲ್ಲ ಈ ಅನ್ನ ಕೊಟ್ಟೋನು ಆ ಪರಮಾತ್ಮ ತಾನೆ ಆ ಪರಮಾತ್ಮನಿಗೊಂದು ಧನ್ಯವಾದ ಹೇಳೋದು ಬೇಡ್ವೆ ಅಧೇ ಗ್ರೀ ದೇವರಿಗೆ ಧನ್ಯವಾದ ಹೇಳೋದು ನಮ್ಮ ಶರಣರಾದ ಜೇಡರ ದಾಸಿಮಯನರು ಹೇಳ್ತಾರೆ ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಎತ್ತು ನಿಮ್ಮ ದಾನ ಬಿತ್ತು ನಿಮ್ಮ ದಾನ ಸುತ್ತಿ ಹರಿವ ಸಾಗರ ನಿಮ್ಮ ಬೀಸುವ ವಾಯು ನಿಮ್ಮ ದಾನ ನಿಮ್ಮ ದಾನವನ್ನು ಅನ್ಯರನು ಹೊಗಳುವ ಕುಣಿಗಳೇನೆಂಬೆ ರಾಮನಾಥ ಅಂತ ಹೌದ್ರಿ ಈಗ ತೃಪ್ತಿ ತೃಪ್ತಿಯಾಯ್ತು ಇದೇ ತಾನೆ ನಾವು ಪ್ರತಿನಿತ್ಯ ಪ್ರಸಾದ ಸೇವಿಸುವ ರೀತಿ ನೀತಿ ಪದ್ಧತಿ ಹೌದು ನೋಡಿ ಅನ್ನದ ಮಹತ್ವ ಶರಣರ ತತ್ವ ಎಷ್ಟು ಸೊಗಸಾಗಿದೆ ಒಂದು ತುತ್ತು ಅನ್ನದ ಹಿಂದೆ ಸಾವಿರಾರು ಜನರ ಶ್ರಮ ಮತ್ತು ಬೆವರು ಇರುತ್ತದೆ ಇಂತಹ ಪ್ರಸಾದವನ್ನ ಮದುವೆ ಹಾಗೂ ಮತ್ತಾವುದೇ ಮಂಗಳ ಕಾರ್ಯಗಳಲ್ಲಿ ವ್ಯರ್ಥ ಮಾಡುವುದು ದೇವರ ದೃಷ್ಟಿಯಲ್ಲಿ ಅಪರಾಧವೆನ್ನಿಸುತ್ತದೆ ಆದ್ದರಿಂದ ಎಲ್ಲರೂ ಅನ್ನದೇವರನ್ನು ಪೂಜ್ಯ ಭಾವನೆಯಿಂದ ನೋಡಬೇಕು ॐ श्रीगुरुबसवलिङ्गाय गुरु नमः शरणं शरणार्ति